ಈಗ ಕುಚ್ಚಲಕ್ಕಿ ಅನ್ನ ರೆಡಿಯಾಗಿದೆ. ಇದು ಹೇಗೆ ಮಾಡೋದನ್ನು ನೋಡ್ಕೊಂಡು ಬರೋಣ ಬನ್ನಿ. ಈಗ ಒಬ್ಬರಿಗೆ ಅನ್ನ ಮಾಡೋದು ಹೇಗೆ ಅಂದೇಳಿ ತೋರಿಸಿ ಕೊಡ್ತೇನೆ. ಕೊಚ್ಚಕ್ಕಿ ಅನ್ನ ಹೇಗೆ ಮಾಡೋದನ್ನು ತೋರಿಸಿ ಕೊಡ್ತೇನೆ. ಇದು ಕಾಲು ಕೆ ಜಿ ಅಕ್ಕಿಯಲ್ಲಿ ಅರ್ಧ ಅಕ್ಕಿ ತಗೊಂಡಿದ್ದೇನೆ. ಇದನ್ನು ಹಾಕ್ಕೊಂಡು ಚೆನ್ನಾಗಿ ಈಗ ತೊಳ್ಕೊಳ್ಬೇಕು. ಕಾಲು ಕೆ ಜಿ ಅಕ್ಕಿ ತಗೊಂಡ್ರೆ ಇಬ್ಬರಿಗೆ ಸಾಕಾಗುತ್ತೆ. ಇದು ಅದರಲ್ಲಿ ಅರ್ಧ ತಗೊಂಡಿದ್ದೇನೆ ಒಬ್ಬರಿಗೆ. ಇದನ್ನು ಇವಾಗ ಮೂರು ಸಲ ತೊಳ್ಕೊಳ್ಳುವ ಚೆನ್ನಾಗಿ. ಇವಾಗ ಹೀಗೆ ಮೂರು ಸಲ ತೊಳ್ಕೊಳ್ಬೇಕು ಚೆನ್ನಾಗಿ. ಇವಾಗ ಸಾಕು, ಮೂರು ಸಲ ತೊಳ್ಕೊಂಡಿದ್ದೇನೆ, ಸಾಕಿದು. ಈಗ ಹತ್ತು ಲೀಟ್ರ್ ಕುಕ್ಕರ್ ತಗೊಂಡಿದ್ದೇನೆ. ಅದರಲ್ಲಿ ಒಬ್ಬರಿಗೆ ಅನ್ನ ಮಾಡೋದು ಹೇಗೆ ಅಂತ ತೋರಿಸಿ ಕೊಡ್ತೇನೆ. ಹತ್ತು ಲೀಟ್ರ್ ಕುಕ್ಕರಲ್ಲಿ ಒಬ್ಬರಿಗೆ ಅನ್ನ ಮಾಡೋದು ಹೇಗೆ ಅಂತ ನೋಡ್ಕೊಳ್ಳುವ. ಈಗ ಎರಡೂವರೆ ಲೀಟ್ರ್ ನೀರು ತಗೊಂಡಿದ್ದೇನೆ. ಇವಾಗ ಅದಕ್ಕೆ ಅಕ್ಕಿ ತೊಳೆದು ಹಾಕ್ಕೊಳ್ಳುವ. ಅಕ್ಕಿ ತೊಳೆದು ಹಾಕ್ಕೊಂಡು ಇವಾಗ ಚೆನ್ನಾಗಿ ಮಿಕ್ ಮಿಕ್ಸ್ ಮಾಡಿ ಒಂದು ಸೀಟಿ ಬರ್ಸ್ಕೊಳ್ಬೇಕು. ಕುಕ್ಕರ್ ಮುಚ್ಚಿಡುವ. ಈಗ ಕುಕ್ಕರ್ ಮುಚ್ಚಬೇಕು. ಲಬ್ಬರೆಲ್ಲ ಹಾಕಿದ್ದೇನೆ, ಲಬ್ಬರೆಲ್ಲ ಹಾಕಿ ಮುಚ್ಚಬೇಕು. ಇವಾಗ ಗ್ಯಾಸ್ ಹಚ್ಚುವ. ಈಗ ಗ್ಯಾಸ್ ಹಚ್ತೇನೆ. ಇದು ಇವಾಗ ಒಂದು ಸೀಟಿ ಬರಬೇಕು. ಗ್ಯಾಸ್ ಹಚ್ಚಿ ಇಟ್ಟಿದ್ದೇನೆ. ಇವಾಗ ಒಂದು ಸೀಟಿ ಬರಲಿ, ಆಮೇಲೆ ಮತ್ತೆ ಎಂತ ಮಾಡೋದು ಅಂತ ಹೇಳಿ ಹೇಳ್ತೇನೆ. ಈಗ ಒಂದು ಸೀಟಿ ಬಂತು, ಗ್ಯಾಸ್ ಬಂದ್ ಮಾಡ್ತೇನೆ. ಇವಾಗ ಒಂದು ಅರ್ಧ ಗಂಟೆ ಬಿಡಬೇಕು ಹೀಗೆ. ಒಂದು ಸೀಟಿ ಬಂದ್ರ ಮೇಲೆ ಗ್ಯಾಸ್ ಬಂದ್ ಮಾಡಿ ಅರ್ಧ ಗಂಟೆ ಬಿಡುವ. ಈಗ ಒಂದು ಸೀಟಿ ಬಂದು ಅರ್ಧ ಗಂಟೆ ಆಯಿತು, ಸೀಟಿ ಎಲ್ಲ ಹೋಗಿದೆ. ಇದು ಓಪನ್ ಮಾಡಿ ತೋರಿಸ್ತೇನೆ. ಈಗ ಅರ್ಧ ಬೆಂದಿದೆ ಅನ್ನ, ಅರ್ಧ ಬೆಂದಿದೆ, ಇನ್ನು ಅರ್ಧ ಬೇಯಬೇಕು. ಈಗ ಮುಚ್ಚಿಟ್ಟು ಮತ್ತೊಂದು ಸೀಟಿ ಬರ್ಸ್ಕೊಳ್ಳುವ. ಮುಚ್ಚಿಡ್ತೇನೆ. ಈಗ ಎರಡನೇ ಸೀಟಿ ಆಯಿತು, ಸೀಟಿ ಎಲ್ಲ ಹೋಗಿದೆ. ಕುಕ್ಕರ್ ಓಪನ್ ಮಾಡ್ತೇನೆ. ಗಂಜಿ ತುಂಬ ಒಳ್ಳೇದು ಬಂದಿದೆ ನೋಡಿ. ಇವಾಗ ನಿಮ್ಗೆ ಗಂಜಿ ಬೇಕಾದರೆ ಹೀಗೆ ಬಿಡಬೇಕು, ಅನ್ನ ಬೇಕಾದರೆ ಬಸ್ಕೊಳ್ಬೇಕು. ಬಸಿದು ಹೇಗೆ ತೋರಿಸಿ ಕೊಡ್ತೇನೆ. ಕೆಳಗೊಂದು ಪಾತ್ರೆ ಇಟ್ಕೊಳ್ಬೇಕು ಹೀಗೆ, ಅದ್ರ ಮೇಲೆ ಒಟ್ಟೆ ಹೊಟ್ಟೆ ಪಾತ್ರೆನ ಹೀಗೆ ಇಡಬೇಕು.
ಇದಕ್ಕೆ ಇವಾಗ ಅನ್ನನ ಮೆಲ್ಲ ಬಸ್ಕೊಳ್ಬೇಕು. ಹೀಗೆ ಬಸ್ಕೊಂಡು ಒಂದು ಹತ್ತು ನಿಮಿಷ ಬಿಡಬೇಕು. ಹೀಗೆ ನೀರೆಲ್ಲ ಕೆಳಗೆ ಹೋಗಬೇಕದು, ಆಮೇಲೆ ಊಟ ಮಾಡ್ಬೋದು. ವಿಡಿಯೋ ಇಷ್ಟ ಆದಲ್ಲಿ ಒಂದು ಲೈಕ್ ಮಾಡಿ, ಹಾಗೆ ನಮ್ಮ ಚಾನಲ್ಗೆ ಒಂದು ಸಬ್ಸ್ಕ್ರೈಬ್ ಮಾಡಿ.